ಹಾಯ್, ನಿನ್ನೆ ನಾನು ನಿಮಗೆ ಕ್ರಿಸ್ಮಸ್ ಪ್ಲಮ್ ಕೇಕನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಟ್ಟಿದ್ದೆ. ಆದರೆ ನಾನು ಅದಕ್ಕೆ ಯೂಸ್ ಮಾಡೋ ಅಂಥ ಕ್ಯಾರಮಲ್ ಸಿರಪ್ಪನ್ನು ಹೇಗೆ ರೆಡಿ ಮಾಡೋದು ಅಂತ ತಿಳಿಸಿರಲಿಲ್ಲ. ಅದನ್ನು ಇವತ್ತು ಹೇಗೆ ಮಾಡೋದು ನೋಡೋಣವಾ. ಮೊದಲಿಗೆ ನಾನು ಒಂದು ಡ್ರೈ ಆಗಿರೋ ಪ್ಯಾನನ್ನು ತೊಗೊಳ್ತೀನಿ. ಅದಕ್ಕೆ ಕಾಲು ಕಪ್ ಸಕ್ಕರೆಯನ್ನು ತೊಗೊಳ್ತೀನಿ. ವೈಟ್ ಶುಗರನ್ನು ತೊಗೊಂಡು ಅದಕ್ಕೆ ನೀರು ಹಾಕ್ತೇನೆ. ನಾನು ಫಸ್ಟು ಮೆಲ್ಟ್ ಆಗಲಿಕ್ಕೆ ಬಿಡ್ತೀನಿ. ಆದಷ್ಟು ನಾವು ಸಣ್ಣ ಉರಿಯಲ್ಲೇ ಇದನ್ನು ಮಾಡಬೇಕು, ತುಂಬ ಹುಷಾರಾಗಿ ಮಾಡಬೇಕು ಈ ಕ್ಯಾರಮಲ್ ಸಿರಪ್ಪನ್ನು. ಸ್ವಲ್ಪ ನೀವು ಜೋರು ಉರಿಯಲ್ಲಿ ಮಾಡೋದ್ರಿಂದ ಅದು ಬೇಗನೆ ಮೆಲ್ಟ್ ಆಗುತ್ತೆ, ಹಾಗೆ ಸ್ವಲ್ಪ ಸೀದಿರೋ ಸ್ಮೆಲ್ ಬಂದ್ಬಿಡುತ್ತೆ. ಹಾಗಾಗಿ ಸಣ್ಣ ಉರಿಯಲ್ಲೇ ನೀವು ಮೆಲ್ಟ್ ಮಾಡ್ಕೊಳ್ಳಿ. ಫಸ್ಟಿಗೆ ನೀರು ಹಾಕಬೇಡಿ, ಅದಾಗದೇ ಮೆಲ್ಟ್ ಆಗುತ್ತೆ. ನೀವು ನೋಡ್ಬೋದು, ಇದು ಫಸ್ಟು ಸ್ಟೇಜ್. ನಂತರ ಇನ್ನೊಂದು ಸ್ಟೇಜಲ್ಲಿ ಇನ್ನೂ ಕಲರ್ ಚೇಂಜ್ ಆಗುತ್ತೆ. ಆ ಟೈಮಲ್ಲಿ ನಾವು ಇದಕ್ಕೆ ಇನ್ನೂ ಅರ್ಧ ಕಪ್ಪು ಬೆಲ್ಲದ ಪುಡಿಯನ್ನು ಹಾಕ್ಕೊಳ್ಬೇಕು. ನೀವು ಬರೀ ಸಕ್ಕರೆಯಲ್ಲೇ ಕೂಡ ಮಾಡ್ಕೊಳ್ಬೋದು. ಬೆಲ್ಲ ಹಾಕೋದ್ರಿಂದ ಇನ್ನೂ ಕೂಡ ಕ್ಯಾರಮಲ್ ಸಿರಪ್ ಕಲರ್ ಏನಿರುತ್ತೆ ಆ ಕಲರ್ ಬ ಬರಬೇಕು ಅಂದರೆ ಬೆಲ್ಲ ಹಾಕೋದು ಒಳ್ಳೆಯದು. ಹಾಗೆ ಸ್ಮೆಲ್ಲು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಬೆಲ್ಲ ಹಾಕಿದ ಮೇಲೂ ಕೂಡ ಇದನ್ನು ನೀಟಾಗಿ ಕರಗೋಗೋ ಹಾಗೆ ಬಿಡ್ತೀನಿ. ನಂತರ ಇದಕ್ಕೆ ನಾನು ಪಕ್ಕದಲ್ಲೇ ಅರ್ಧ ಕಪ್ ಬಿಸಿ ನೀರನ್ನು ಇಟ್ಕೊಂಡಿರ್ತೀನಿ. ಆ ಬಿಸಿ ನೀರನ್ನು ನೀವು ಫ್ಲೇಮನ್ನು ಪೂರ್ತಿಯಾಗಿ ಆಫ್ ಮಾಡಿ ನಂತರನೇ ಸ್ವಲ್ಪ ಸ್ವಲ್ಪನೇ ಹಾಕಿ ಈ ಥರ ತಿರುಗಿಸ್ಕೊಳ್ಳಿ. ಆದಷ್ಟು ಹುಷಾರಾಗಿ ಮಾಡಿ. ಕ್ಯಾರಮಲ್ ಸಿರಪ್ ಮಾಡಬೇಕಾದ್ರೆ ತುಂಬಾ ಹುಷಾರಾಗಿ ಮಾಡಬೇಕು, ಇಲ್ಲಾಂದರೆ ಅದು ಒಂಚೂರು ಕೈಗೆ ಟಚ್ ಆದರೂ ತುಂಬಾ ಎಫೆಕ್ಟ್ ಆಗುತ್ತೆ. ನನಗಾಗಿರೋ ಅನುಭವ, ನಾನು ಇದನ್ನು ಮಾಡಬೇಕಾದ್ರೇ ನಾನು ಕೈ ಸುಟ್ಕೊಂಡಿದ್ದೀನಿ, ಹಾಗಾಗಿ ಹೇಳ್ತಾ ಇದ್ದೀನಿ. ತುಂಬ ಹುಷಾರಾಗಿ ನಿಧಾನವಾಗಿ ದೂರ ನಿಂತ್ಕೊಂಡು ಮಾಡಿ. ನಂತರ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಹೋದಂಗೆ ಅದು ಗಟ್ಟಿ ಆಗುತ್ತೆ, ಭಯ ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಂತರ ಮತ್ತೆ ನೀವು ಸ್ಪ್ಯಾಚುಲಾ ಮೂಲಕ ಅದನ್ನು ಕೈ ಆಡಿಸ್ತಾ ಇದ್ದರೆ ಲಿಕ್ವಿಡ್ ಟೈಪ್ಗೆ ಬರುತ್ತೆ. ಇದನ್ನು ಒಂದೆರಡು ನಿಮಿಷ ಕುದಿಸ್ಕೊಳ್ಳಿ ಸಾಕು. ಜಾಸ್ತಿ ಕುದಿಸಿದ್ರೆ ಅದು ಸೀದಿರೋ ವಾಸನೆ ಬರುತ್ತೆ. ನಂತರ ಇದನ್ನು ಕುದಿಸಿದ ಮೇಲೆ ತಕ್ಷಣವೇ ಒಂದು ಮತ್ತೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ, ಹಾಗೆ ಬಿಟ್ಬಿಟ್ರೆ ಅದು ಗಟ್ಟಿ ಆಗುತ್ತೆ. ಟ್ರಾನ್ಸ್ಫರ್ ಮಾಡಿದ ನಂತರ ಅದು ಇನ್ನೂ ಕೂಡ ತಣ್ಣಗಾದ ಮೇಲೆ ಇನ್ನೂ ಕೂಡ ಥಿಕ್ನೆಸ್ ಬರುತ್ತೆ. ನಂತರ ಇದನ್ನು ನಾವು plum cake, carrot cake, dates cake ಇಂಥ ರೆಸಿಪಿಗಳಿಗೆ ಯೂಸ್ ಮಾಡ್ಕೊಳ್ಬೋದು. ತಣ್ಣಗಾದ ಮೇಲೇ ಯೂಸ್ ಮಾಡ್ಕೊಳ್ಳಿ, ಆದಷ್ಟು ಹುಷಾರವಾಗಿ ಮಾಡಿ. ಇದೇ ಇವತ್ತಿನ ನನ್ನ ಕ್ಯಾರಮಲ್ ಸಿರಪ್ನ ರೆಸಿಪಿ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you.